ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ 885ನೆಯ ನಾಮ ಧನಾಧ್ಯಕ್ಷ, ಧನದ ಒಡತಿ. ಧನಕ್ಕೆ ಅಧಿಪತಿಯಾಗಿರುವಂತಹ ಕುಬೇರನ ಸ್ವರೂಪದಲ್ಲಿರೋಳು ಸಹ ಆ ಜಗನ್ಮಾತೆನೇ. ಪ್ರಪಂಚದ ಪೋಷಣೆಗೆ ಅತ್ಯವಶ್ಯಕವಾಗಿರೋದು ಧನ. ಎಲ್ಲ ಕಾಲದಲ್ಲೂ ಎಲ್ಲ ಪ್ರದೇಶದಲ್ಲೂ ಅತಿ ಉಪಯುಕ್ತವಾದಂತಹ, ಎಲ್ಲರೂ ಬಯಸುವಂತಹ ವಸ್ತು ಧನ. ಧನಮಗ್ನಿರ್ಧನಂ ವಾಯು ಧನಂ ಸೂರ್ಯೋ ಧನಂ ವಸುಹು ಧನಮಿಂದ್ರೋ ಬೃಹಸ್ಪತಿರ್ವರುಣಂ ಧನಮಶ್ನುತೆ ಅನ್ನುವಂತಹ ಶ್ರುತಿಯಂತೆ ಜಗತ್ತನ್ನು ಪೋಷಿಸುವಂತಹ ಅಗ್ನಿ, ವಾಯು, ಸೂರ್ಯ, ವಸುಗಳು, ಇಂದ್ರ, ಬೃಹಸ್ಪತಿ, ವರುಣ ಎಲ್ಲರೂ ಸಹ ಧನ ಸ್ವರೂಪರು. ಇವರಿಗೆಲ್ಲರಿಗೂ ಒಡತಿಯಾಗಿರೋಳು ಆ ಜಗನ್ಮಾತೆ. ಈ ಧನ ಸಾತ್ವಿಕ, ರಾಜಸ, ತಾಮಸ ಅಂತ ಮೂರು ವಿಧವಾಗಿದೆ. ಸಾತ್ವಿಕ ಮಾರ್ಗದಿಂದ ಗಳಿಸಿದಂತಹ ಹಣದಿಂದ ಆ ಮಾತೆಯನ್ನು ನಾವು ಪೂಜೆ ಮಾಡಿದ್ರೆ ಅದರಿಂದ ಪ್ರಸನ್ನಳಾಗ್ತಾಳೆ ಮಾತೆ. ಆ ತಾಯಿಯ ಅನುಗ್ರಹದಿಂದಲೇ ಜನರು ಧನವಂತರಾಗಿ ಸುಖವನ್ನು ಅನುಭವಿಸುವಂಥದ್ದು. ಆದರೆ ನಾವಿವತ್ತು ಧನ ಅಂದರೆ ಈ ಲೌಕಿಕವಾದ ಹಣಕ್ಕೆ ಮಾತ್ರ ಬೆಲೆ ಕೊಡ್ತೀವಿ. ಆ ಹಣವನ್ನು ಹೇಗೆ ಸಂಪಾದಿಸಿದ್ರೂ ಪರವಾಗಿಲ್ಲ, ಹಣವನ್ನು ಗಳಿಸ್ಬೇಕು, ಶ್ರೀಮಂತರಾಗಬೇಕು, ಆ ಹಣದಿಂದ ನಾನು ಸುಖ ಸೌಲಭ್ಯದ ಸಾಮಗ್ರಿಗಳನ್ನು ಕೊಂಡ್ಕೋಬೇಕು, ಅದರಿಂದ ನಾನು ಜನರನ್ನು ಮೆಚ್ಚಿಸುವಂತಹ ಪೂಜೆಯನ್ನು ಮಾಡ್ತೀನಿ, ಜನರಿಗೆ ಆಕರ್ಷಣೆಯಾಗುವಂತಹ ರೀತಿಯಲ್ಲಿ ಪೂಜೆ ಮಾಡ್ತೀನಿ ಅಂತ ನಾವು ಅನ್ಯಾಯದ ಮಾರ್ಗದಿಂದ ಗಳಿಸಿದ ಹಣದಿಂದ ಮಾತೆಯನ್ನು ಯಾವುದೇ ವಿಧವಾಗಿ ಪೂಜೆ ಮಾಡಿದ್ರೂ ತಾಯಿ ಅದಕ್ಕೆ ಒಲಿಯಲ್ಲ. ಮನಸ್ಸು ಶುದ್ಧವಾಗಿರಬೇಕು, ಗಳಿಸಿದ ಸಂಪತ್ತು ಶುದ್ಧವಾಗಿರಬೇಕು. ಅಂತಹ ಸಾತ್ವಿಕ ಧನದಿಂದ ಮಾಡಿದಂತಹ ಪೂಜೆಗೆ ಮಾತ್ರ ಮಾತೆ ಒಲಿಯುವಂತಹಳು. ಅಂತಹ ಸಾತ್ವಿಕ ಸ್ವರೂಪದ ಧನದಲ್ಲಿ ಆಕೆ ನೆಲೆಗೊಂಡಿರ್ತಾಳೆ, ಆ ಧನದ ಸ್ವರೂಪಿಯೇ ಆಗಿರ್ತಾಳೆ. ಇಲ್ಲದೆ ಹೋದರೆ ಹಣವನ್ನು ಗಳಿಸ್ಬೋದು, ಲೌಕಿಕ ಸುಖಭೋಗಗಳನ್ನು ಗಳಿಸ್ಬೋದೇ ಹೊರತು ಆ ಮಾತೆಯ ಅನುಗ್ರಹವನ್ನು ಗಳಿಸೋದಕ್ಕೆ ಸಾಧ್ಯವೇ ಇಲ್ಲ.
886ನೆಯ ನಾಮ ಧನಧಾನ್ಯ ವಿವರ್ಧಿನಿ, ಧನಧಾನ್ಯಗಳನ್ನು ವೃದ್ಧಿಪಡಿಸುವಂಥವಳು. ನಾವು ಆಚರಣೆ ಮಾಡುವಂತಹ ಉತ್ತಮ ಕರ್ಮಗಳ ಫಲವಾಗಿ ನಮ್ಮ ಜೀವನಕ್ಕೆ ಅಗತ್ಯವಾಗಿರುವಂತಹ ಧನಧಾನ್ಯಗಳನ್ನು ಸಮೃದ್ಧಿಗೊಳಿಸಿ ಉತ್ತಮ ಫಲಗಳನ್ನು ನೀಡೋಳು ಆ ಜಗನ್ಮಾತೆ. ಯಜ್ಞರೂಪ ಕರ್ಮಗಳಿಂದ ನಾವು ಆ ತಾಯಿಯನ್ನು ತೃಪ್ತಿಪಡಿಸಿದ್ರೆ ನಾವು ಬಯಸಿದ್ದನ್ನು ನೀಡೋಳು ಆ ದೇವಿ. ಇದನ್ನೇ ಭಗವಂತ ಗೀತೆಯಲ್ಲೂ ಸಹ ತಿಳಿಸಿರೋದು. ದೇವಾನ್ ಭಾವಯತಾನೇನ ತೇ ದೇವಾ ಭಾವಯಂತು ವಃ ಪರಸ್ಪರಂ ಭಾವಯಂತಹ ಶ್ರೇಯಃ ಪರಮವಾಪ್ಸ್ಯಥ. ಯಜ್ಞಕರ್ಮಗಳಿಂದ ನೀವು ದೇವತೆಯನ್ನು ಆರಾಧಿಸಿ ಅವರು ಮಳೆ ಮುಂತಾದವುಗಳಿಂದ ನಿಮ್ಮನ್ನು ತೃಪ್ತಿಪಡಿಸ್ತಾರೆ. ಈ ರೀತಿ ಪರಸ್ಪರ ಸಹಕಾರದಿಂದ ಪರಮ ಶ್ರೇಯಸ್ಸನ್ನು ಪಡೆಯಿರಿ. ಈ ಉಪದೇಶದಿಂದ ಭಗವಂತ ಲೋಕ ಅನುಸರಿಸಬೇಕಾದ ನಿಯಮಗಳನ್ನು ಸಹ ತಿಳಿಸಿದ್ದಾನೆ. ಅಂದರೆ ಪರಸ್ಪರ ಸಹಕಾರದಿಂದಲೇ ಮನುಷ್ಯ ಬದುಕಬೇಕು. ನಾನೊಬ್ಬನೇ ಬದುಕ್ತೀನಿ, ನಾನು ಮಾತ್ರ ಬದುಕಬೇಕು ಅಂದರೆ ಬದುಕೋದಕ್ಕೆ ಉತ್ತಮ ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ಬದುಕೋದಕ್ಕೆ ಸಾಧ್ಯವಿಲ್ಲ. ಪ್ರತಿಯೊಬ್ಬರೂ ಮತ್ತೊಬ್ಬರ ಒಂದು ನೆರವಿನಿಂದಲೇ, ಮತ್ತೊಬ್ಬರ ಸಹಕಾರದಿಂದಲೇ, ಪರಸ್ಪರ ಸಹಾಯವನ್ನು ಮಾಡೋದ್ರಿಂದಲೇ ಬದುಕೋದು ಈ ಒಂದು ಪ್ರಪಂಚದ ನಿಯಮ. ನಾವು ಒಳ್ಳೆ ಬುದ್ಧಿಯಿಂದ ಉತ್ತಮ ಕಾರ್ಯಗಳನ್ನು ಕೈಗೊಂಡ್ರೆ ಅದಕ್ಕೆ ಯೋಗ್ಯವಾದಂತಹ ಉತ್ತಮ ಫಲಗಳನ್ನು ಅನುಗ್ರಹಿಸಿ ನಮ್ಮನ್ನು ರಕ್ಷಣೆ ಮಾಡ್ತಾಳೆ ತಾಯಿ. ಜೀವನಕ್ಕೆ ಅವಶ್ಯಕವಾದಂತಹ ಸಕಲ ಸೌಕರ್ಯಗಳನ್ನು ಭಕ್ತರಿಗೆ ಒದಗಿಸಿ ಕೊಡ್ತಾಳೆ ಆ ತಾಯಿ. ಈ ಭಕ್ತರು ಯಾವತ್ತೂ ಸಹ ತಮ್ಮ ಬದುಕಿಗೆ ಅದಿಲ್ಲ ಇದಿಲ್ಲ, ಅದು ಬೇಕಿತ್ತು ಇದು ಬೇಕಿತ್ತು, ಹೀಗೆ ಯಾವ ಚಿಂತನೆಯನ್ನು ಮಾಡೋದಿಲ್ಲ. ಯಾವ ಚಿಂತನೆ ಅವ್ರಿಗಿರಲ್ಲ. ಎಲ್ಲವನ್ನು ಆ ತಾಯಿಗೆ ಅರ್ಪಿಸಿದ ಮೇಲೆ, ನಮ್ಮನ್ನು ನೋಡ್ಕೊಳ್ಳೋ ಜವಾಬ್ದಾರಿ ಅವಳದಾದ್ಮೇಲೆ ನಮ್ಗೆ ಅದಿಲ್ಲ, ಇದು ಬೇಕು, ಇದಿಲ್ವಲ್ಲ, ಈ ಥರ ಯಾಕೆ ಯೋಚನೆ ಮಾಡಬೇಕು ನಾವು? ಮಗು ತನ್ನ ತಾಯಿಯನ್ನು ನಂಬಿ ಎಷ್ಟು ನಿಶ್ಚಿಂತೆಯಾಗಿರುತ್ತೆ. ನನಗೆ ನಾಳೆಗೆ ಊಟಕ್ಕಿದೆಯಾ, ನನಗೆ ಹಾಕ್ಕೊಳ್ಳೋಕೆ ಬಟ್ಟೆ ಇದೆಯಾ, ನನಗೆ ಬೇಕಾದಂತಹ ಸೌಲಭ್ಯ ನಾನು ಯೋಚಿಸ್ಬೇಕಾ, ಅದಕ್ಕೆ ಯಾವ ಚಿಂತೆನೂ ಇಲ್ಲ. ಅಮ್ಮ ಅಂದರೆ ಸಾಕು, ಎಲ್ಲವೂ ಅಮ್ಮ ಒದಗಿಸ್ತಾಳೆ. ಹಾಗೆ ತನ್ನ ಸೃಷ್ಟಿಗೆ ಬೇಕಾದಂತಹ, ಅದರಲ್ಲೂ ವಿಶೇಷವಾಗಿ ತನ್ನ ಭಕ್ತರಿಗೆ ಯಾವುದೇ ಕೊರತೆ ಆಗದಂತೆ ಅವರನ್ನು ಸಲಹುವಂತಹ ಜವಾಬ್ದಾರಿ ಆ ಜಗನ್ಮಾತೆದು. ಅವರಿಗೆ ಬೇಕಾದಂತಹ ಧನ ಧಾನ್ಯ ಸಂಪತ್ತು ಸೌಲಭ್ಯ ಎಲ್ಲವನ್ನ ಅವ್ರು ಕೇಳದೇನೆ ಒದಗಿಸಿಕೊಡ್ತಾಳೆ ಆ ಕರುಣಾಮಯಿಯಾದಂತಹ ಆ ತಾಯಿ.
887ನೆಯ ನಾಮ ವಿಪ್ರಪ್ರಿಯ. ವಿಪ್ರಪ್ರಿಯಳು. ವೇದಶಾಸ್ತ್ರಗಳನ್ನರಿತಂತಹ ಬ್ರಾಹ್ಮಣರಿಗೆ ವಿಪ್ರ ಅಂತ ಹೆಸರು. ಈ ಬಗ್ಗೆ ಬ್ರಹ್ಮ ವೈವರ್ತ ಪುರಾಣದಲ್ಲಿ ಒಂದು ಮಾತಿದೆ. ಜನ್ಮನ ಬ್ರಾಹ್ಮಣೋಜ್ಞೇಯ ಸಂಸ್ಕಾರೈರ್ದ್ವಿಜ ಉಚ್ಯತೆ, ವಿದ್ಯೆಯ ಯಾತಿ ವಿಪ್ರತ್ವಂ ತ್ರಿಭಿಃ ಶ್ರೋತ್ರಿಯ ಉಚ್ಯತೆ. ಜನ್ಮದಿಂದ ಬ್ರಾಹ್ಮಣ ಅನ್ನಿಸ್ಕೋತಾನೆ, ಸಂಸ್ಕಾರದಿಂದ ದ್ವಿಜ ಅನ್ನಿಸ್ಕೋತಾನೆ, ವಿದ್ಯೆಯಿಂದ ವಿಪ್ರತ್ವ ಅವನಿಗೆ ದೊರೆಯುತ್ತೆ. ಈ ಮೂರೂ ಗುಣಗಳನ್ನು ಹೊಂದಿರುವನು ಶ್ರೋತ್ರಿಯ ಅಂತ ಅನ್ನಿಸ್ಕೋತಾನೆ. ವೇದ ಮಾತೆಯಾದಂತಹ ಶ್ರೀ ಗಾಯತ್ರೀ ದೇವಿಯ ಉಪಾಸನೆಯನ್ನು ಮಾಡ್ತಾ ವೇದ ತತ್ವಗಳನ್ನು ಅರಿತವನು ವಿಪ್ರ. ಅಂತಹ ವಿಪ್ರರನ್ನು ಕಂಡ್ರೆ ಸಂತುಷ್ಟಳಾಗ್ತಾಳೆ ತಾಯಿ. ಸಾವಿದ್ಯಾ ಯಾವಿಮುಕ್ತಯೇ ಅನ್ನೋ ಮಾತಿನಂತೆ ವಿದ್ಯೆ ಅಂದರೆ ಯಾವುದು ಅಂದರೆ ಮೋಕ್ಷಕ್ಕೆ ಸಾಧನವಾಗುವಂತಹ ಆತ್ಮವಿದ್ಯೆ. ಆತ್ಮಜ್ಞಾನ ಸಂಪನ್ನರಾದಂತಹ ವ್ಯಕ್ತಿಗಳಲ್ಲಿ ಪ್ರೀತಿಯನ್ನು ಹೊಂದಿರ್ತಾಳೆ ತಾಯಿ. ಆತ್ಮಜ್ಞಾನಿಗಳ ಸ್ವರೂಪವೇ ತಾನಾಗಿರ್ತಾಳೆ. ಇಲ್ಲಿ ವಿಪ್ರ ಅಂದರೆ ಕೇವಲ ಒಂದು ಜಾತಿ ಸೂಚಕ ಅಲ್ಲ. ಯಾರು ಬ್ರಹ್ಮನಿಷ್ಠರಾಗಿರ್ತಾರೋ, ಯಾರು ಬ್ರಹ್ಮ ಮಾರ್ಗದಲ್ಲೇ ನಡೀತಾರೋ ಅವರು ಯಾವುದೇ ಜಾತಿಯಲ್ಲಿ ಹುಟ್ಟಿದ್ರು, ಅವರು ಸಚ್ಚಾರಿತ್ರವಂತರಾಗಿದ್ದರೆ, ಅವರು ಆತ್ಮಜ್ಞಾನಿಯಾಗಿದ್ದರೆ ಅವರು ವಿಪ್ರ. ಹಾಗೆ ಸಚ್ಚಾರಿತ್ರವನ್ನು ಹೊಂದಿ ವಿದ್ಯಾನಿಧಿಯಾಗಿ ಆದರ್ಶ ವ್ಯಕ್ತಿತ್ವವನ್ನು ಹೊಂದಿ ಬ್ರಹ್ಮನಿಷ್ಠನಾಗಿರುವಂತಹ ವಿಪ್ರ ಸಮಾಜದ ಉದ್ಧಾರಕ್ಕೂ ಕಾರಣವಾಗಬಲ್ಲ, ಆತ್ಮೋದ್ಧಾರಕ್ಕೂ ಕಾರಣವಾಗಬಲ್ಲ. ಇಂತಹ ವ್ಯಕ್ತಿಗೆ ಎಲ್ಲೆಲ್ಲೂ ಗೌರವ ಮನ್ನಣೆಗಳು ದೊರಕತ್ತೆ. ಇಂತಹ ಸನ್ನಡತೆ, ಸಜ್ಜನಿಕೆ ಯಾರಲ್ಲಿರುತ್ತೋ ಅಂತಹ ವ್ಯಕ್ತಿಗಳಲ್ಲಿ ಪ್ರೀತಿಯನ್ನು ಹೊಂದಿದಂತಹ ತಾಯಿ ಅವ್ರ ಮೇಲೆ ಅತ್ಯಂತ ಕೃಪೆಯನ್ನು ತೋರಿ ಎಲ್ಲ ಸೌಭಾಗ್ಯಗಳನ್ನು ಅವರಿಗೆ ಕರುಣಿಸ್ತಾಳೆ. ಅವರ ಸಮಸ್ತ ಪಾಪಗಳನ್ನೂ ನಿರ್ಮೂಲನಗೊಳಿಸಿ ಅವರನ್ನು ಉದ್ಧಾರ ಮಾಡ್ತಾಳೆ ಆ ತಾಯಿ. 888ನೆಯ ನಾಮ ವಿಪ್ರರೂಪ, ವಿಪ್ರಸ್ವರೂಪಿಣಿ. ಯಾರು ವೇದಗಳ ಅಂತರಾರ್ಥವನ್ನು ಸರಿಯಾಗಿ ತಿಳ್ಕೊಂಡು ಬ್ರಹ್ಮಜ್ಞಾನದ ಮಾರ್ಗದಲ್ಲಿ ನಡೆಯುತ್ತಾರೋ ಅಂಥವರಲ್ಲೇ ನೆಲೆಗೊಂಡಿರ್ತಾಳೆ ಆ ತಾಯಿ. ಬ್ರಾಹ್ಮಣೋಸ್ಯ ಮುಖಮಾಸೀತ್ ಅನ್ನೋ ಪುರುಷ ಸೂಕ್ತದ ಮಾತಿನಂತೆ ಪರಬ್ರಹ್ಮನ ಮುಖದಿಂದ ಹೊರಬಂದಿರುವಂತಹ ವಿಪ್ರನ್ ಬಾಯಿಂದ ಸದಾ ವೇದಘೋಷಗಳು, ಶುಭಪ್ರದವಾದಂತಹ ಮಾತುಗಳೇ ಹೊರಬರ್ತಾ ಇರಬೇಕು. ನಿರಂತರವಾಗಿ ಅಧ್ಯಯನಶಾಲಿಯಾಗಿ, ವಿದ್ಯಾವಂತನಾಗಿ ಆ ವಿದ್ಯೆಯನ್ನು ಆತ ಸದುಪಯೋಗಗೊಳಿಸ್ಕೋಬೇಕು.
ಸದಾಕಾಲ ಧರ್ಮಾಚರಣೆಯನ್ನು ಮಾಡ್ತಾ ಇರಬೇಕು. ಧರ್ಮ ಸಮ್ಮತ ಅಲ್ಲದೇ ಇರೋ ಯಾವುದರಲ್ಲೂ ಆಸಕ್ತಿಯನ್ನು ಹೊಂದಿರಬಾರ್ದು. ಅಂತಹ ವಿಪ್ರ ಅಧ್ಯಯನ, ಅಧ್ಯಾಪನ, ಯಜನ, ಯಾಜನ, ದಾನ, ಪ್ರತಿಗ್ರಹ ಅನ್ನೋ ಷಟ್ಕರ್ಮ ನಿರತನಾಗಿರಬೇಕು. ಯೋಗ, ತಪಸ್ಸು, ದಮ, ದಾನ, ಸತ್ಯ, ಶೌಚ, ದಯೆ, ಶಾಸ್ತ್ರಾಭ್ಯಾಸ, ವಿದ್ಯೆ, ಆಸ್ತಿಕ್ಯ, ವಿಜ್ಞಾನ ಇವೆಲ್ಲ ಆ ವಿಪ್ರನ ಲಕ್ಷಣಗಳಾಗಿರುತ್ತೆ. ಇಂತಹ ಸದಾಚಾರ ಸಂಪನ್ನನಾದಂತಹ ವಿಪ್ರನ ಸ್ವರೂಪನೇ ಆಗಿರ್ತಾಳೆ ಆ ತಾಯಿ. ಯಾವತೀ ವೈ ದೇವತಾಸ್ತಾಹ ಸರ್ವ ವೇದವಿಧಿ ಬ್ರಾಹ್ಮಣೇ ವಸಂತಿ ಅನ್ನೋ ಶ್ರುತಿಯನುಸಾರವಾಗಿ ಎಲ್ಲ ದೇವತೆಗಳು ಆ ವೇದವಿಧನಾದ ಬ್ರಾಹ್ಮಣನಲ್ಲಿ ನೆಲೆಸಿರ್ತಾರೆ. ಇಲ್ಲೂ ಅಷ್ಟೇ ಕೇವಲ ಜಾತಿ ಸೂಚಕ ಅಲ್ಲ, ಯಾರು ವೇದವಿದನೋ, ಯಾರು ಸಮಸ್ತ ಸೃಷ್ಟಿಯಲ್ಲಿ ಕರುಣೆಯನ್ನು, ಮೈತ್ರಿಯನ್ನು, ಸಹಾನುಭೂತಿಯನ್ನು ಹೊಂದಿರ್ತಾನೋ, ಯಾರು ಆತ್ಮೋದ್ಧಾರದಲ್ಲಿ ನಿರತನಾಗಿರ್ತಾನೋ, ಯಾರು ನಿಷ್ಕಾಮ ಕರ್ಮ ನಿರತನಾಗಿರ್ತಾನೋ ಆತ ವಿಪ್ರ. ಅಂತಹ ವ್ಯಕ್ತಿಯಲ್ಲಿ, ಅಂತಹ ಜೀವಿಯಲ್ಲಿ ಆ ತಾಯಿ ಪ್ರೀತಿಯನ್ನು ಹೊಂದಿರ್ತಾಳೆ, ಅಲ್ಲಿ ಆಕೆ ನೆಲೆಸಿರ್ತಾಳೆ. 889ನೇ ನಾಮ ವಿಶ್ವಭ್ರಮಣಕಾರಿಣಿ. ವಿಶ್ವದ ಪರಿಭ್ರಮಣವನ್ನು ಉಂಟು ಮಾಡ್ತಾ ಇರುವಂಥವಳು. ಜೀವಿಗಳ ಪುಣ್ಯ ಪಾಪಾದಿ ಕರ್ಮಕ್ಕೆ ಅನುಸಾರವಾಗಿ ಪ್ರಪಂಚ ಚಕ್ರವನ್ನು ತಿರುಗಿಸ್ತಾ ಇದ್ದಾಳೆ ಆ ಮಾತೆ. ಸೂರ್ಯಚಂದ್ರಾದಿ ಗ್ರಹಗಳಾದಿಯಾಗಿ ಸಮಸ್ತ ಲೋಕಗಳು ತಮಗೆ ನಿಯಮಿತವಾದಂತಹ ಸ್ಥಳದಲ್ಲಿ, ಪಥದಲ್ಲಿ ಆ ಮಾತೆಯ ಆಜ್ಞೆಗೆ ಅನುಸಾರವಾಗಿ ಚಲಿಸುತ್ತವೆ. ಹಗಲು, ರಾತ್ರಿ, ಋತುಗಳು ಹೀಗೆ ಎಲ್ಲವೂ ಸಹ ಆ ಮಾತೆಯ ನಿಯಮಕ್ಕೊಳಪಟ್ಟು ತಿರುಗ್ತಾ ಇವೆ. ಸಮಸ್ತ ಬ್ರಹ್ಮಾಂಡದ ಸೃಷ್ಟಿ, ಸ್ಥಿತಿ, ಲಯಗಳಿಗೆ ಕಾರಣಕರ್ತಳಾಗಿರೋಳು ಆ ಜಗನ್ಮಾತೆ. ಈ ವಿಷಯದ ಬಗ್ಗೆ ಶ್ವೇತಾಶ್ವತರ ಉಪನಿಷತ್ತೊಂದು ಮಾತು ತಿಳಿಸುತ್ತೆ. ಸ್ವಭಾವಮೇಕೆ ಕವಯೋ ವದಂತಿ ಕಾಲಂ ತಥಾನ್ಯೇ ಪರಿಮುಹ್ಯಮಾನಾಃ ದೇವೈಸ್ತೇಷಾ ಮಹಿಮಾತು ಲೋಕೆ ಏನೇದಂ ಭ್ರಾಮ್ಯತೆ ಬ್ರಹ್ಮಚಕ್ರಂ. ಯಾವುದರಿಂದ ಆ ಬ್ರಹ್ಮಚಕ್ರ ತಿರುಗ್ತಾ ಇದೆಯೋ ಅದನ್ನು ಸ್ವಭಾವ ಅಂತ ಕೆಲವು ಕವಿಗಳು ಹೇಳ್ತಾರೆ. ಮತ್ತು ಕೆಲವರು ಅದನ್ನೇ ಕಾಲ ಅಂತ ಹೇಳ್ತಾರೆ. ಆದರೆ ದೇವನ ಮಹಿಮೆಯಿಂದ ಈ ಬ್ರಹ್ಮಚಕ್ರ ತಿರುಗ್ತಾ ಇದೆ. ಇದೇ ಅಭಿಪ್ರಾಯವನ್ನು ಆ ಭಗವಂತನ ಉಪದೇಶವಾಣಿಯಾಗಿ ಗೀತೆಯಲ್ಲಿ ಮೂಡಿರೋದನ್ನು ನಾವು ಕಾಣ್ತೀವಿ. ಈಶ್ವರ ಸರ್ವಭೂತಾನಾಂ ಹೃದ್ದೇಶ ದೇಶೇರ್ಜುನ ತಿಷ್ಠತಿ ಭ್ರಾಮಯನ್ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯಯ. ಅರ್ಜುನ, ಸಂಸಾರ ಚಕ್ರದಲ್ಲಿ ಯಂತ್ರದಲ್ಲಿ ಸಿಕ್ಕಾಕೊಂಡಿರುವಂತಹ ಈ ಚರಾಚರ ಭೂತಗಳನ್ನು ತನ್ನ ಮಾಯಾಶಕ್ತಿಯಿಂದ ಆಡಿಸ್ತಾ ಪರಮೇಶ್ವರ ಎಲ್ಲರ ಹೃದಯದಲ್ಲಿ ಸ್ಥಿತನಾಗಿರ್ತಾನೆ. ಜಗತ್ತಿನ ಸಮಸ್ತ ಆಗುಹೋಗುಗಳಿಗೂ ಏಕೈಕ ಕಾರಣಳಾಗಿರೋಳೆ ಆ ತಾಯಿ. ಕೇವಲ ತನ್ನ ಸಂಕಲ್ಪ ಮಾತ್ರದಿಂದ ಜಗತ್ತನ್ನು ಸೃಷ್ಟಿ ಮಾಡಿರುವಂತಹ ಆಕೆ ಪುನಃ ತನ್ನಲ್ಲಿ ಲಯದ ಇಚ್ಛೆ ಮೂಡೋವರೆಗೂ ಈ ವಿಶ್ವವನ್ನು ತನ್ನದೇ ಪಥದಲ್ಲಿ ಸುತ್ತುವಂತೆ ನಿಯಮಿಸಿರ್ತಾಳೆ. ಎಲ್ಲಿಯವರೆಗೆ ಈ ಪ್ರಪಂಚದ ಆಟ ನಡೆಸಬೇಕು ಅಂತ ಆಕೆಗೆ ಸಂಕಲ್ಪ ಇರುತ್ತೋ ಅಲ್ಲಿಯವರೆಗೆ ಅದನ್ನ ಸುತ್ತಾನೇ ಇರುತ್ತೆ ಪ್ರಪಂಚ ಆಕೆಯ ನಿಯಮಕ್ಕನುಗುಣವಾಗಿ. ಯಾವಾಗ ಒಮ್ಮೆ ಸಾಕು ಅಂತ ಅನ್ಸುತ್ತೋ ಆಗ ಎಲ್ಲವನ್ನ ತಾನು ಲಯಗೊಳಿಸ್ಕೊಂಡ್ಬಿಡ್ತಾಳೆ, ಅಲ್ಲಿ ಆಟ ಮುಕ್ತಾಯಗೊಳಿಸ್ತಾಳೆ. ಇದು ಎಲ್ಲವೂ ಆಕೆಯ ಲೀಲೆ. ಸೃಷ್ಟಿ, ಸ್ಥಿತಿ, ಲಯ ಎಲ್ಲವೂ ಸಹ ಆಕೆಯ ಒಂದು ಲೀಲೆ. 890ನೆಯ ನಾಮ ವಿಶ್ವಗ್ರಾಸ, ಸಮಸ್ತ ವಿಶ್ವವನ್ನು ಭಕ್ಷಿಸುವವಳು. ಚರಾಚರ ರೂಪವಾದಂತಹ ಸಮಸ್ತ ಜಗತ್ತನ್ನು ಲಯಗೊಳಿಸಿ ಭಕ್ಷಣೆ ಮಾಡೋವಳು ಸಹ ಆ ಜಗನ್ಮಾತೆ. ಕಠೋಪನಿಷತ್ನಲ್ಲಿ ಒಂದು ಮಾತಿದೆ, ಯಸ್ಯ ಬ್ರಹ್ಮ ಚ ಕ್ಷತ್ರಂ ಚ ಉಭೇ ಭವತ ಓದನಃ ಮೃತ್ಯುರ್ಯಸ್ಯೋಪಸೇಚನಂ. ಆ ಪರಬ್ರಹ್ಮಕ್ಕೆ ಬ್ರಾಹ್ಮಣರು ಕ್ಷತ್ರಿಯರು ಅನ್ನವಾಗಿದ್ದಾರೆ, ಮೃತ್ಯುವೇ ವ್ಯಂಜನವಾಗಿದೆ. ಬ್ರಹ್ಮಾಂಡವನ್ನು ಸೃಷ್ಟಿಸಿ ಸಲಹುವಂತಹ ಮಾತೆ ಪ್ರಳಯದ ಕಾಲದಲ್ಲಿ ತಾನೇ ಸೃಷ್ಟಿ ಮಾಡಿರುವಂತಹ ಸಮಸ್ತ ಲೋಕಗಳನ್ನು ಒಂದೊಂದು ತುತ್ತಿನಂತೆ ಭಕ್ಷಿಸಿ ಬಿಡ್ತಾಳೆ. ಸಮಸ್ತ ವಿಶ್ವವನ್ನು ತನ್ನಲ್ಲಿ ಲಯಗೊಳಿಸ್ಕೊಂಡು ಕೇವಲ ಶಕ್ತಿ ಮಾತ್ರಳಾಗಿ ಉಳಿಯೋಳೆ ಆ ಪರಬ್ರಹ್ಮ ಸ್ವರೂಪಿಣಿಯಾದ ಮಾತೆ. ಸೃಷ್ಟಿಗೆ ಪೂರ್ವದಲ್ಲೂ ಆ ಪರಬ್ರಹ್ಮ ಸ್ವರೂಪ, ಲಯದ ನಂತರವೂ ಉಳಿಯೋದು ಆ ಪರಬ್ರಹ್ಮ ಸ್ವರೂಪ ಒಂದೇ. 891ನೆಯ ನಾಮ ವಿದ್ರುಮಾಭ, ಹವಳದ ಕಾಂತಿಯನ್ನು ಹೊಂದಿರುವಂಥವಳು. ಆಗಷ್ಟೇ ಉದಯಿಸ್ತಾ ಇರುವಂತಹ ಸೂರ್ಯನ ಕಿರಣಗಳಂತೆ ತೇಜೋರಾಶಿಯಾದಂತಹ ಮಾತೆ ಅರುಣ ಕಾಂತಿಯಿಂದ ಕಂಗೊಳಿಸ್ತಾ ಇದ್ದಾಳೆ. ಜಗತ್ತನ್ನು ಲಯಗೊಳಿಸುವಂತಹ ಸಂದರ್ಭದಲ್ಲಿ ಎಲ್ಲವನ್ನ ಆಹುತಿಯನ್ನಾಗಿಸ್ಕೊಳ್ಳುವಂತಹ ಮಾತೆ ಮುಖ ಕೆಂಪಾಗಿ ಕಾಣ್ತಾ ಇದೆ. ಆ ರೀತಿ ಕೆಂಪಾಗಿ ಹವಳದಂತೆ ಹೊಳಿತಾ ಇದೆ ಆ ಮಾತೆಯ ಮುಖಾರವಿಂದ. 892ನೆಯ ನಾಮ ವೈಷ್ಣವಿ, ವೈಷ್ಣವಿ ರೂಪಳು.
ದೇವಿ ಪುರಾಣದ ಒಂದು ಮಾತು ಮಾತೆಯನ್ನು ವರ್ಣಿಸುತ್ತೆ. ಶಂಖಚಕ್ರ ಗದಾಧತ್ತೆ ವಿಷ್ಣುಮಾತಾ ತಥಾರಿಹ ವಿಷ್ಣುರೂಪಾಥವಾ ದೇವಿ ವೈಷ್ಣವಿ ತೇನ ಗೀಯತೆ. ಶಂಖ ಚಕ್ರ ಗದೆಗಳನ್ನು ಧರಿಸಿರೋದ್ರಿಂದ, ವಿಷ್ಣುವಿನ ಮಾತೆಯಾಗಿರೋದ್ರಿಂದ, ವಿಷ್ಣುವಿನ ಶತ್ರುಗಳನ್ನು ನಾಶಪಡಿಸೋದ್ರಿಂದ, ವಿಷ್ಣು ರೂಪಿಯಾಗಿರೋದ್ರಿಂದ ದೇವಿಯನ್ನು ವೈಷ್ಣವಿ ಅಂತ ಸ್ತುತಿಸಲಾಗಿದೆ. 893ನೆಯ ನಾಮ ವಿಷ್ಣು ರೂಪಿಣಿ, ವಿಷ್ಣುವಿನ ರೂಪದಲ್ಲಿರುವಂಥವಳು. ವ್ಯಾಪನಾತ್ ವಿಷ್ಣು ಅನ್ನುವಂತೆ ಎಲ್ಲೆಲ್ಲೂ ವ್ಯಾಪಿಸಿರೋನ್ ವಿಷ್ಣು. ತಾಯಿ ವಿಷ್ಣು ರೂಪದಲ್ಲಿ ಸರ್ವತ್ರ ವ್ಯಾಪಿಸಿದಾಳೆ. ಬ್ರಹ್ಮಾಂಡ ಪುರಾಣದಲ್ಲಿ ಮಹಾವಿಷ್ಣುವಿನ ಒಂದು ಮಾತು, ಆದ್ಯಾಶಕ್ತಿರ್ಮಹೇಶ್ವರಸ್ಯ ಚತುರ್ಧಾ ಭಿನ್ನ ವಿಗ್ರಹ ಭೋಗೆ ಭವಾನಿ ರೂಪ ಚ ದುರ್ಗರೂಪ ಚ ಸಂಕರೆ ಕೋಪೇ ಚ ಕಾಲಿಕಾ ರೂಪ ಪುಂರೂಪ ಚ ಮದಾತ್ಮಿಕ. ಮಹೇಶ್ವರನ ಆದಿಶಕ್ತಿ ನಾಲ್ಕು ವಿಧವಾದಂತಹ ರೂಪಗಳನ್ನು ಹೊಂದಿದೆ. ಭೋಗದಲ್ಲಿ ಭವಾನಿ ರೂಪವನ್ನು ಹೊಂದುತ್ತೆ, ಯುದ್ಧದಲ್ಲಿ ದುರ್ಗಾರೂಪ, ಕೋಪದಲ್ಲಿ ಅಥವಾ ಸಂಹಾರ ಕಾರ್ಯದಲ್ಲಿ ಕಾಳಿಕಾ ರೂಪ, ಪುರುಷ ರೂಪದಲ್ಲಿ ನನ್ನ ಆತ್ಮಸ್ವರೂಪಿಣಿ. ಕೂರ್ಮ ಪುರಾಣ ಒಂದು ಮಾತು ತಿಳಿಸತ್ತೆ. ಸಹಸ್ರಮೂರ್ಧಾನ ಮನಂತ ಶಕ್ತಿಂ ಸಹಸ್ರಬಾಹುಂ ಪುರುಷಂ ಪುರಾಣಂ ಶಯಾನಮಬ್ಧೌ ಲಲಿತೇ ತವೈವ ನಾರಾಯಣಾಖ್ಯಂ ಪ್ರಣತೋಸ್ಮಿ ರೂಪಂ. ಹೇ ಲಲಿತೆ, ಸಹಸ್ರ ಶಿರಗಳನ್ನು ಹೊಂದಿರುವವನು, ಸಹಸ್ರ ಬಾಹುಗಳನ್ನು ಹೊಂದಿದವನು, ಅನಂತ ಶಕ್ತಿಯನ್ನು ಹೊಂದಿರೋನು, ಸಮುದ್ರದಲ್ಲಿ ಮಲಗಿರೋನು, ಪುರಾಣ ಪುರುಷನು, ನಾರಾಯಣ ಅನ್ನೋ ಹೆಸರುಳ್ಳವನು ಆದ ನಿನ್ನ ರೂಪಕ್ಕೆ ನಮಸ್ಕರಿಸ್ತೀನಿ. ತನ್ನಿಂದ ಉಂಟಾಗಿರುವಂತಹ ಎಲ್ಲ ತತ್ವಗಳಿಗೂ ತಾನೇ ಆಶ್ರಯನಾಗಿರೋದ್ರಿಂದ ಆ ಪರಮಾತ್ಮನಿಗೆ ನಾರಾಯಣ ಅಂತ ಹೆಸರು. ನಾರಾಯಣಂ ಪರಂ ಬ್ರಹ್ಮ ತತ್ವಂ ನಾರಾಯಣ ಪರಃ ಯಚ್ಚ ಕಿಂಚಿತ್ ಜಗತ್ ಸರ್ವಂ ದೃಶ್ಯತೆ ಶ್ರೂಯತೆ ಪಿವ ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಅನ್ನೋ ಸ್ತುತಿ ತಿಳಿಸಂತೆ ಆ ನಾರಾಯಣನೇ ಪರಬ್ರಹ್ಮ, ನಾರಾಯಣನೇ ಪರಮಾತ್ಮ. ಸಮಸ್ತ ಜಗತ್ತಿನ ಒಳಗೆ ಹೊರಗೆ ಎಲ್ಲೆಲ್ಲೂ ವ್ಯಾಪಿಸಿರೋನು ಅವನು. ಅಂತಹ ನಾರಾಯಣ ಸ್ವರೂಪಿಯಾಗಿರುವಂತಹ ಮಾತೆ ಸಮಸ್ತ ಬ್ರಹ್ಮಾಂಡದ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣಳಾಗಿದ್ದಾಳೆ. ಹಾಗಾಗಿ ಆ ಮಾತೆಯನ್ನು ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭವಲ್ಲ. ಎಲ್ಲದರ ಸ್ವರೂಪ, ಜಗತ್ತಿನಲ್ಲಿ ನಾವು ಏನೇನು ಕಂಡಿದ್ದೀವೋ, ಏನೇನು ನೋಡ್ತಾ ಇದ್ದೀವೋ, ಕೇಳ್ತಾ ಇದ್ದೀವೋ, ನಮ್ಮ ಅರಿವಿಗೆ ಏನು ಬಂದಿದೆಯೋ ಏನು ಬಂದಿಲ್ವೋ, ನಮಗೆ ಗೊತ್ತಿರೋದು ಗೊತ್ತಿಲ್ಲದೆ ಇರೋದು, ಈ ಎಲ್ಲದರ ಸ್ವರೂಪವೂ ಸಹ ಆ ಜಗನ್ಮಾತೆಯೇ ಆಗಿದ್ದಾಳೆ. ಆಕೆಯ ಸ್ವರೂಪವನ್ನು ತಿಳ್ಕೊಳ್ಳೋಕ್ಕೆ ಆಕೆಯನ್ನು ಶರಣಾಗಿ ಪ್ರಾರ್ಥಿಸೋದೊಂದೇ ದಾರಿ. ಈ ಆಕೆಯ ಒಂದು ಅತುಲ ವೈಭವವನ್ನು ತಿಳಿಯೋದಕ್ಕಾಗಿ ಆಕೆಯ ಒಂದೊಂದೇ ನಾಮಗಳ ಅರ್ಥವನ್ನು ಗ್ರಹಿಸ್ತಾ ಮುಂದೆ ಹೋಗೋಣ.
ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.